A one T V news ವೀಕ್ಷಕರಿಗೆ ಸ್ವಾಗತ. ಕಾಮಗಾರಿಗಳ ಗುಣಮಟ್ಟ ಕಾಪಾಡಿ ಸಚಿವ ಎಂ ಸಿ ಸುಧಾಕರ್. ಹೌದು ವೀಕ್ಷಕರೇ, ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ನಾಯನಹಳ್ಳಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ತರಗತಿ ಕೊಠಡಿಗಳ ಹಾಗೂ ಅಂಗನವಾಡಿ ಕಟ್ಟಡ, ದನಮಿಟ್ಟೇನಹಳ್ಳಿಯಲ್ಲಿ ಅಂಗನವಾಡಿ ಕಟ್ಟಡ, ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಆನಕಲ್ನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಹುಸೇನಪುರ ಹತ್ತಿರ ಚೆಕ್ ಡ್ಯಾಂನ ಕಾಮಗಾರಿ, ರಾಯಪಲ್ಲಿ ಕೆರೆಯ ಹತ್ತಿರ ಮೋರಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ, ಚೋರಪಲ್ಲಿ ಗ್ರಾಮದಲ್ಲಿ ರೈತ ಸಂಪರ್ಕ ಕೇಂದ್ರ ಕಟ್ಟಡದ ಉದ್ಘಾಟನೆ ಸೇರಿದಂತೆ ಐದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳ ವಿವಿಧ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪರಿಶಿಷ್ಟ ಪಂಗಡ ನಗರಾಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಬರೀಶ್, ಕೆಪಿಸಿಸಿ ಸದಸ್ಯರಾದ ಸೈಯದ್ ಏಜಾಜ್, ಟೊಮ್ಯಾಟೊ ಕಿಂಗ್ ಶಬೀರ್ ಟೊಮ್ಯಾಟೊ ಕಿಂಗ್ ಶಬೀರುದ್ದೀನ್, ಮೊಹಮ್ಮದೀನ್, ಸುಹೇಲ್, ನಾಗರಾಜ್, ಮಾಡಿಕೇರಿ ನಂದೀಶ್, ರವಿಚಂದ್ರ, ನಾಗೇಶ್, ಅಲ್ಲಾಬಕಾಶ್, ಶ್ರೀನಿವಾಸ್ ಸೇರಿದಂತೆ ಸ್ಥಳೀಯ ಮುಖಂಡರುಗಳು, ಸಚಿವರು, ಅಭಿಮಾನಿಗಳು ಹಾಜರಿದ್ದರು.
ಏಕದಾಹ ಬ್ರಾಹ್ಮಣವರ್ತೆ ಏಕದೈವ ಯಜಮಾನಾಯುಸ್ತೇಜೋಂ ದದಾತಿ ಶ್ರೀಕಾಂತಾಯ ಕಲ್ಯಾಣ ನಿದೇರ್ತಿನಃ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮುಖ್ಯ ಆಪತ್ ಬಾಂಧವ ಗೋವಿಂದ.
ಚಿಕ್ಕದಾಗಿದ್ದು ಸ್ವಾಮಿಗಳು ಆಗ್ಲೆಲ್ಲ ಹೊಸಾಕಿದ್ದೀವಿ.
ಆಯ್ತು ಸರ್, ಆಯ್ತು.
ಏನೋ ಬರೀ ಕೈ ಇಟ್ಕೊಳ್ಳಿ. ಸೌಂಡ್ ಬರ, ನೋ ಸೌಂಡ್, ಸೈಲೆಂಟ್. ಅಲ್ಲ, ಹೆಂಗ್ ಬರುತ್ತಿದ್ದು? ಹೌದ್ರಿ, ಹೆಂಗೆ?
ಸರ್, ಇದು ಕೇವಲ್ಸ್ ಮತ್ತು ಇಲ್ಲ ಸರ್, ಆ ಕಡೆ ಹೋಗಲ್ಲ, ಅದು ಪ್ರೊಟೆಕ್ಷನ್ ಮಾಡ್ಕೊಂತೀವಿ.
ಈಗ ಅವ್ರ ಜಮೀನು ಇದೆಯಲ್ಲ ಅಲ್ಲಿ? ಹಾಂ, ಇವಾಗ ಇದು ಅಡ್ಡ ಇರುತ್ತೆ.
ಇದು ಅಡ್ಡ ಇದೆಲ್ಲ ತೆಗೆದ್ಬಿಟ್ಟು ರಿಮೂವ್ ಮಾಡ್ಬಿಟ್ಟು ಸೈಡ್ಗೆಲ್ಲ ಬಂಡಿಂಗ್ ಮಾಡ್ಕೊಂತೀವಿ ಸರ್ ಇದು.
ಆ ಕಡೆಗೆ.
ಹಾಂ, ಮತ್ತೆ ಡಿಸಿಲ್ಟಿಂಗ್ ಇದೆ ಸರ್, ಇನ್ನೂರೈವತ್ತು ಮೀಟರ್ ಮೂವತ್ತು ಮೀಟರ್ ಲೆಂತ್ಗೆ ವಿಡ್ತ್ಗೆ ಪಾಯಿಂಟ್ ನೈನ್ ಡೆಪ್ತ್.
ಫಾರೆಸ್ಟಾ?
ಇವಾಗ ಕಾರು ನಿಲ್ಸಿದ್ವಲ್ಲ.
ಸ್ವಲ್ಪ ಬಿಟ್ಟರೆ
ನಿನ್ನೆ ಆಗಿದೆ.
ಅದೇ ಮಾಡ ಇಲ್ಲಿ ಗುಡ ಅಯ್ಯಪ್ಪ ಸ್ವಾಮಿ.
ಸ್ವಾಮಿ ಸ್ವಲ್ಪ ಸೈಡ್ಗೆ.
ಬೇಡವಾ? ಫಿನಿಶ್ ಬರ್ಬೇಕು ಒಳಗಡೆ ಹೊರಗಡೆ ಬೇರೆ ರಫ್ ಫಿನಿಶ್, ಒಳಗಡೆ ಸ್ಮೂತ್ ಫಿನಿಶ್. ಇಲ್ಲ ಟೈಲ್ಸ್ ಆದ್ರೂ ಹಾಕ್ಬೇಕಿತ್ತು ಮೇಲ್ವರೆಗೂ. ಸರಿ, ಎಲ್ಲ ಮಾಡೋದು. Welcome sir. ಆಯ್ತಪ್ಪ, ಆಯ್ತು. ಯಾರ್ದು ಸ್ಕೂಲು? ಯಾರ್ದು?
ವೇಸ್ಟ್ ಆದ ಮೇಡಮ್, ತಲೆ ಆಗ್ತದೆ. ಫೋಟೋ ಎಲ್ಲ ವೇಸ್ಟ್ ಆಗ್ಬೋದು. ಈ ಕಡೆ ನೋಡಿ ಹೋಗ್ಲಿ ನೀವು.
ಓಕೆ.
ಸಮಯ
ವಿಂಡೋಸ್ ಇದೇನು ಸರಿ ಕುಸಾಟ ಸಾತ್ರೆಡ್ಡೆ
గిత్తగా ఉండవు అనేసి ముందర వెళ్ళిపోతే నువ్వు.
ನಿಮಗೆ. ಹಾಂ, ನಮಸ್ಕಾರ, ಚೆನ್ನಾಗಿದ್ದೀರಾ? ಈಗ ಯಾಕಂದ್ರೆ ಊರಿನವ್ರಿಗೆ ವಾಸ್ತುಸ್ಥಿತಿ ಗೊತ್ತಾಗಬೇಕು. ಇವತ್ತು ದನ್ಮೆಟ್ಟನಹಳ್ಳಿ ಅಂಗನವಾಡಿ ಒಂದು ನೂತನ ಮಾದರಿ ಮಾದರಿ ಒಂದು ಕಟ್ಟಡ ಇವತ್ತು ತಾಲೂಕಿನಲ್ಲೇ ಮಾದರಿಯಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ದನ್ಮಟ್ಟನಹಳ್ಳಿಯ ಅಂಗನವಾಡಿ ಕೇಂದ್ರ. ಹೌದಾ ಅಲ್ಲಮ್ಮ? ಹೆಂಗಸರು ನೀವು ಬೇರೆ ಕಡೆ ನೋಡಿರಲ್ಲ, ಅದು ನಾನು ಹೇಳ್ತಾ ಇದ್ದೀನಿ. ಬೇರೆ ಈ ಥರ ಇವತ್ತು ತಾಲೂಕಿನಲ್ಲಿ ಇದೆ ಮೊದಲು, ಈಗ ಎಲ್ಲ ಕಡೆ ಇದೇ ಥರನೇ ಮಾಡಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಅದರಿಂದ ಇದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ. ವಿಶೇಷವಾಗಿ ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಜಾಗದಿಂದ ಹಿಡಿದು ಅದ್ರ ಕಟ್ಟೋ ವಿಚಾರದಲ್ಲಿ ಭಾಳಷ್ಟು ಭಾಳಷ್ಟು ಅವರು ಬಂದು ನನ್ನ ಮೇಲೆ ಒತ್ತಡ ಹಾಕಿ ನಾವು ಈ ಜಾಗ ಸರ್ವೆ ಮಾಡಿಸಿ ಏನೇನು ಸಮಸ್ಯೆಗಳಿತ್ತು ಈ ಜಾಗದ್ದು ಅಂತೆಲ್ಲ ನಿಮಗೆ ಗೊತ್ತಿದೆ. ಅವನ್ನೆಲ್ಲ ನಾವು ಪೊಲೀಸ್ ಕೂಡ ಬಂದಿತ್ತು ಅಂತ ಕಾಣ್ತದೆ. ಪೊಲೀಸು ಎಲ್ಲ ಬಂದು ಈ ಜಾಗ ಖುಲ್ಲಾ ಮಾಡಿಸಿ ನಂತರ ಇದು ಜಿಲ್ಲಾಧಿಕಾರಿಗಳಿಂದ ಮಂಜೂರು ಮಾಡಿಸಿ ಆಮೇಲೆ ಟೆಂಡರಲ್ಲಿ ಪಾಪ ಅವರೇ ತಗೊಂಡು ಇನ್ನು ಅವ್ರ ಕೈಯಿಂದ ಖರ್ಚಾಗಿದೆ. ಯಾಕಂದರೆ ಭಾಳಷ್ಟು ಅವರೇ ಇನ್ನು ಕೆಲವೆಲ್ಲ ಡಿಸೈನು ಈ ಮುಂದೆ ಇದೆಲ್ಲ ಆರ್ಚ್ ಎಲ್ಲ ಅವರೇ ಮಾಡಿರೋದು, ಇದೆಲ್ಲ ಇದರಲ್ಲಿಲ್ಲ, ಇದೆಲ್ಲ ಅವರೇ ಪಾಪ ಮಾಡಿರೋದು. ಎಲ್ಲ ಕಡೆ ಜಾಗ ಸಿಗಲ್ಲ, ಇಲ್ಲಿ ಜಾಗ ಇರೋದಕ್ಕೆ ಮಾಡಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ಈ ರೀತಿಯಾಗಿ ಒಳ್ಳೆ ಏನೋ ನೀವು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆ ಯುವಕನನ್ನ, ಒಳ್ಳೆ ದೂರದೃಷ್ಟಿ ಇದೆ, ಊರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ತವಕ ಇರ್ತಕ್ಕಂಥ ಯುವಕರನ್ನ ನೀವು ಗೆಲ್ಲಿಸಿದ್ದೀರಾ. ಅದೇ ರೀತಿ ಆ ಹುಡುಗ ಕೂಡ ಜವಾಬ್ದಾರಿಯಿಂದ ಜವಾಬ್ದಾರಿಯಿಂದ ನಮ್ಮೂರಿಗೇನಾದರೂ ಮಾಡಬೇಕು ಅಂತ ಹೇಳಿ ಅವನು ಇವತ್ತು ಇಷ್ಟು ಚೆನ್ನಾಗಿ ಅಂಗನವಾಡಿ ಕಟ್ಟೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಾನು ವೈಯಕ್ತಿಕವಾಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಗಿರೀಶ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.